ದೊಡ್ಡ ಮನೆ ಅಂದರೆ ಕಲೆಗೆ ಸೀಮಿತವಾಗಿ ಕಲೆಗೇನೆ ತಮ್ಮ ಒಂದು ಇಡೀ ಜೀವನನ ಇಟ್ಬಿಟ್ಟಿದ್ರು. ಸೊ ಈ ಸಿನಿಮಾದಲ್ಲಿ ಒಂದು ನಮ್ಮ ಸಂಸ್ಕೃತಿ ಡೊಳ್ಳು, Rangasamudraದಲ್ಲಿ ಡೊಳ್ಳು ಅನ್ನೋದೇನಿದೆ ಅದನ್ನ ಅಂಬಾಸಿಡರ್ ಆಗಿ ತೋರಿಸ್ತಾ ಇದ್ದಾರೆ rangayana ಅವರು. ಸೊ ಇವಾಗ ನಮ್ಮ ಸಂಸ್ಕೃತಿ ಎಲ್ಲರೂ ಅಳಸೋಗ್ತಾ ಇದೆಯಾ, ಅದನ್ನ ಮತ್ತೆ ತಿರ್ಗಾ ತರೋದಕ್ಕೆ ನಮ್ಮ ಪ್ರಯತ್ನ, ಅಥವಾ ದೊಡ್ಡ ಮನೆಯವರು ಒಂದು ಮಾತು ಹೇಳಿದ್ರೆ ಎಲ್ಲಾರು ನಡೆಯುತ್ತೆ ಪ್ರತಿಯೊಂದು ನಮ್ಮ ಸಂಸ್ಕೃತಿ, ಅಥವಾ ನೀವು ಮುಂದೆ ನಿಂತ್ಕೊಂಡು ಹೇಳಿದ್ರೆ Rangasamudraದಿಂದ ಇದೊಂದು ಬರ್ತಾ ಇದೆ.
ಅದಕ್ಕೆ ನಮ್ಮ ಕಲ್ಚರಲ್ಲಿ ನಮ್ಮ ವಾದ್ಯಗಳು, ನಮ್ಮ ನಾಟ್ಯಗಳು ಯಾವುದೂ ಮರಿಬಾರ್ದು.
ಹ್ಮ್ ಹ್ಮ್ ಹ್ಮ್
ನೋಡಿ, ಇನ್ನೂ ನಮಗೆ ಮಹಾಭಾರತ ರಾಮಾಯಣ ಹಂಗೆ ಬದುಕಿದೆ. ಆ ಥರ ನಮ್ಮ ತಂದೆಯವ್ರಿಗೆಲ್ಲ ಭಾಳ ಇಷ್ಟ ಡೋಲು ಎಲ್ಲ ನೋಡಿಬಿಟ್ರೆ ಮದುವೆ ಮನೆಗೆ ಹೋಗಿ ಬಾರಿಸ್ಬಿಡ್ತಾರೆ, ತಬಲ ಬಾರಿಸ್ಬಿಡ್ತಾರೆ, ಹಾರ್ಮೋನಿಯಂ ಬಾರಿಸ್ಬಿಡ್ತಾರೆ.
ಹ್ಮ್ ಹ್ಮ್
ಇದು ಹೋಗ್ಬಾರ್ದಪ್ಪ, ಯಾಕಂದರೆ ಸಂಗೀತ ಹುಟ್ಟಿದ ಅಲ್ಲಿಂದ, ಇದನ್ನು ಮರಿಬಾರ್ದು.
ಹ್ಮ್
ಇವತ್ತು ನೀವು ಕೃಷ್ಣ ಪರಮಾತ್ಮ ನೋಡಿದ್ರೆ ಫ್ಲೂಟು ಯಾವ ಕಾಲದ ಇದೆ ಫ್ಲೂಟ್, ಅದು ಇನ್ಸ್ಟ್ರೂಮೆಂಟ್, ಇಂಡಿಯನ್ ಇನ್ಸ್ಟ್ರೂಮೆಂಟು ಎಷ್ಟು ಯಾವ ಕಾಲದ ಯಾವ ಲೋಕದಿಂದ ಇದೆ ಅದು.
ಹೌದೌದೌದು ಹೌದು, ಯುಗ ಯುಗಗಳಿಂದನೇ.
ಕೃಷ್ಣ ಪರಮಾತ್ಮ ನೋಡಿದ್ರೆ ಆವಾಗಲಿಂದ ಇದೆ ಅದು.
ಹಾ. ಹ್ಮ್
ಸಾಮಾನ್ಯದ ಒಂದು ಇನ್ಸ್ಟ್ರೂಮೆಂಟ್ ಇಷ್ಟು ಉದ್ದ ಕೊಂಬಿಗೆ ತೂತು ಮಾಡಿ ಎಂಥ ವಾದ್ಯಗಳು ನುಡಿಸುತ್ತಪ್ಪ ಇದು. ಅದಕ್ಕೆ ಅವೆಲ್ಲ ಅಳಿಸೋ ಜನಗಳಿಗೆ ತೋರಿಸ್ಬೇಕು. ಒಂದು ಕಾಲದಲ್ಲಿ ಬಂದಾಗ ಇವೆಲ್ಲ ಇತ್ತ ಅಂತ ಅನ್ನಿಸ್ಬಾರ್ದು, ಇದು ನಮ್ಮದು ನಮ್ಮದು ಅಂತ ಜನಗಳಿಗೆ ಅನ್ನಿಸ್ಬೇಕು.
ಹ್ಮ್
ಅದರಲ್ಲಿ ಬರೋ ಒಂದು ಶಬ್ದ ಇದೆಯಲ್ಲ ಪೂಜೆ, ಅದು ಅದ್ಭುತವಾದ ಶಬ್ದ, ಅದು ದೇವ್ರ ನಾಮ ಥರ ಬರುತ್ತೆ ಒಂದೊಂದು.
ಹ್ಮ್ ಹ್ಮ್
ಇದನ್ನು ನಾವು ಸಿನಿಮಾದಲ್ಲಿ ತೋರಿಸ್ತಾ ಇದ್ದರೆ ಜನಗಳಿಗೆ ಇದು ನಮ್ಮದು, ಇದು ಇಷ್ಟು ಚೆನ್ನಾಗಿದೆ, ಇಷ್ಟು ಚೆನ್ನಾಗಿದೆ ಅಂತ ಹೇಳ್ಕೊಂಡು ಹೋಗ್ತಾರೆ. ಅದ್ರ ಜೊತೆ ನಾವು ಬೆರೆಸಬೇಕು ಅಂತ.
ಅಂದ್ರೆ ಇಂಥ ಚಿತ್ರಗಳು ಇನ್ನ ನಮ್ಮ ಕನ್ನಡ ಚಿತ್ರರಂಗದಲ್ಲಿ, ಅಂದ್ರೆ ಇವಾಗ ಏನು ಹೊಯ್ಸಳ ಪಿಕ್ಚರ್ಸ್ ಅವ್ರು ಮಾಡಿದ್ದಾರೆ ಅಥವಾ ರಾಜ್ಕುಮಾರ್ ಅಸ್ಕಿ, ವಾಗೀಶ್ ಅವರು, ಇವರ ಇಂಥವರ ತಂಡ ಇನ್ನೂ ಬಂದು ನಮ್ಮ ಸಂಸ್ಕೃತಿನ ಎಷ್ಟು ಉಳಿಸ್ಬೇಕು ಅನ್ನೋದು ನೀವು ಹೇಳೋದಾದ್ರೆ ನಮ್ಮ ಆಡಿಯನ್ಸ್.
ಇದನ್ನು ಈ ಥರ ವಿಷಯಗಳನ್ನ ಯಾರೂ ಮರಿಬೇಡಿ.
ಹ್ಮ್
ಅದಕ್ಕಂತ ಸಿನಿಮಾಗಳಿಗೆ ಯಾವುದನ್ನು ತುರುಕಬಾರ್ದಪ್ಪ.
ಹೌದು
ಆ ಸಿನಿಮಾಗೆ ಅನುಗುಣವಾಗಿ ಈಗ ಈ ಸಿನಿಮಾದಲ್ಲಿ ಮಾಡಿದಂದರೆ ಇದಕ್ಕೆ ಒಂದು ಹಳ್ಳಿಯ ವಾತಾವರಣ, ಒಂದು ಸೊಬಗಿತ್ತು, ಆ ಸೊಬಗೋಸ್ಕರ ಮಾಡಿದ್ದಾರೆ.
ಹೌದು.
ಇದು ಎಲ್ಲ ಸಿನಿಮಾಗೂ ಹಾಕಬೇಕು ಅಂದರೆ ಅಲ್ಲ, ಒಬ್ಬ ಡೈರೆಕ್ಟರ್ಗೆ ಅನ್ನಿಸ್ಬೇಕು, ಇಲ್ಲಿಗೆ ವಾದ್ಯ ಬೇಕು, ಇಲ್ಲಿಗೆ ಅದು ಬೇಕು ಅಂತ ಅನಿಸ್ಬಿಟ್ಟು ಮಾಡಬೇಕು.
ಹ್ಮ್ ಹ್ಮ್.